ಎಲ್ರಿಗೂ ನಮಸ್ಕಾರ, ನಾನು ಅಮೃತ.
ನಾನು ಪೂರ್ಣಿಮಾ.
ವರ್ಷದ ಚಿನ್ನದ ಹಬ್ಬ ಅಂದ್ರೆ ಅಕ್ಷಯ ತೃತೀಯ ಬಂದಿದೆ ಇವತ್ತು.
ಸೊ ನಾವೆಲ್ಲರೂ ಶಾಪಿಂಗ್ ಮಾಡೋಕ್ಕೆ ಅಂತ ಬಂದಿದ್ದೀವಿ, ಗೋಲ್ಡ್, ಸಿಲ್ವರ್, ಡೈಮಂಡ್ ಎಲ್ಲ.
ಸೊ ಈ ದಿನ ನಾವು ಯಾವ್ದಾದ್ರು ಗೋಲ್ಡ್, ಸಿಲ್ವರ್ ಅಥವಾ ಡೈಮಂಡ್ ತಗೊಂಡ್ರೆ ಅದು ದುಪ್ಪಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಹಾಗಾಗಿ ನಾವು ಕೂಡ ಬಂದು ನಮ್ಮ ಗೋಲ್ಡ್ ನ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಪರ್ಚೇಸ್ ಮಾಡೋದಕ್ಕೆ ಬಂದಿದ್ದೀವಿ. ಸೊ ನೀವು ಕೂಡ ಬನ್ನಿ, ಮರೀದೆ ನೀವು ಕೂಡ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಪರ್ಚೇಸ್ ಮಾಡಿ. ಯಾ, ಹ್ಯಾಪಿ Akshaya Tritiya.
Happy Akshaya Tritiya.
ಪ್ರತಿ ವರ್ಷ ಅಂತ ನಮ್ಮ ಹಿಂದೂಗಳ ಹಬ್ಬ ದಸರಾ, ದೀಪಾವಳಿ ಇರ್ಬೋದು, ವರಮಹಾಲಕ್ಷ್ಮಿ ಇರ್ಬೋದು, ಗೌರಿ ಗಣೇಶ ಇರ್ಬೋದು, ನವರಾತ್ರಿ ಹಬ್ಬ ಇರ್ಬೋದು, ಈ ಥರ ಅನೇಕ ಹಬ್ಬಗಳಲ್ಲಿ ನಮ್ಮ ಅಕ್ಷಯ ತದಿಗೆ ಕೂಡ ಒಂದು ದೊಡ್ಡ ಹಬ್ಬ. ಇವತ್ತಿನ ದಿನ ಏನೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ವೃದ್ಧಿ ಆಗುತ್ತೆ ಅನ್ನೋದನ್ನ ಬಹಳಷ್ಟು ನಿದರ್ಶನಗಳನ್ನ ನಾವು ಪೌರಾಣಿಕ ಹಿನ್ನೆಲೆಯಲ್ಲಿ ಐತಿಹ್ಯಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಹಾಗೆ ಇವತ್ತು ಅಕ್ಷಯ ತದಿಗೆ, ಈ ಅಕ್ಷಯ ತೃತೀಯ ದಿನ ಬೆಳಿಗ್ಗೆ 6:57ಕ್ಕೆ ರೋಹಿಣಿ ನಕ್ಷತ್ರದಲ್ಲಿ ಪ್ರಾರಂಭ ಆಗಿದೆ. ಇಡೀ ದಿನ ಇವತ್ತು ರಾತ್ರಿವರೆಗೂ ಈ ಒಂದು ನಕ್ಷತ್ರ ಮತ್ತು ಮೃಗಶಿರ ನಕ್ಷತ್ರದಲ್ಲಿ ಇರತಕ್ಕಂಥದ್ದು. ಬಹುಶಃ ಇವತ್ತು ಬೆಳಿಗ್ಗೆಯಿಂದನೇ ಗ್ರಾಹಕರು, ನಾವು 6 ಗಂಟೆಗೆ ಅಂಗಡಿ ಮುಂಗಟ್ಟುಗಳನ್ನು ತೆಗೆದಿದ್ದೀವಿ. ಗ್ರಾಹಕರು ಕೂಡ ಒಂದು ತಿಂಗಳ ಹಿಂದೆನೆ ಅವರವರ ಕನಸಿನ ಆಭರಣಗಳನ್ನ ರಿಸರ್ವ್ ಮಾಡಿ ಬುಕ್ ಮಾಡಿಕೊಂಡು ಇವತ್ತು ಮನೆಗೆ ಬರಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಏನೇ ಯಾವುದು ಹೊಸ ಐಟಮ್ ಮನೆಗೆ ಬಂದ್ರೆ ಅದು ವೃದ್ಧಿ ಆಗುತ್ತೆ ಅನ್ನೋದನ್ನು ಇರತಕ್ಕಂಥದ್ದು. ಮತ್ತೆ ದಾನ ಧರ್ಮ ಏನೇ ಒಂದು ಒಳ್ಳೆ ಕೆಲಸ ಮಾಡಿದ್ರು ಕೂಡ ಸುಭಿಕ್ಷೆ ಆಗುತ್ತೆ ಅನ್ನೋದನ್ನ ನಾವು ಹಲವಾರು ವರ್ಷಗಳಿಂದ ಇದನ್ನ ವಾಡಿಕೆಯಾಗಿ ಇಟ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ವಿಶೇಷವಾಗಿ ಚಿನ್ನ, ಬೆಳ್ಳಿ, ವಜ್ರ ಅದು ಯಾವುದೇ ಪ್ರೆಷಿಯಸ್ ಮೆಟಲ್ನ ಮನೆಗೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಈ ಒಂದು ಪೌರಾಣಿಕ ಹಿನ್ನೆಲೆಯಲ್ಲಿ ನಾವು ಕೂಡ ಕೇಳ್ಕೊಂಡು ಬಂದಿದ್ದೀವಿ. ಇವತ್ತು ನಮ್ಮ ಗ್ರಾಹಕರಿಗೋಸ್ಕರ ವಿಶೇಷವಾಗಿ ಅಯೋಧ್ಯದ ಬಾಲರಾಮನ ಮಂದಿರದಲ್ಲಿ ಪೂಜೆ ಸಲ್ಲಿಸಿರತಕ್ಕಂಥ ಆ ಬೆಳ್ಳಿ ಶ್ರೀ ರಾಮನ ವಿಗ್ರಹಗಳನ್ನ 50,000 ಮೇಲ್ಪಟ್ಟ ಖರೀದಿಗೆ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಜೊತೆಗೆ ಬೆಳ್ಳಿ ವಿಗ್ರಹ, ರಾಮನ ವಿಗ್ರಹ ಜೊತೆಗೆ ಆ ರಾಮನಿಗೆ ಇಷ್ಟವಾದಂತ ಆ ಪ್ರಸಾದಗಳನ್ನ, ಅಕ್ಷತೆ ಕಾಳನ್ನ ಜೊತೆಯಲ್ಲಿ ಹಾಕಿ ಅವ್ರ ಮನೆಗೆ ಆ ಸುಭಿಕ್ಷೆ ಆಗ್ಲಿ ಮತ್ತು ಅವರು ಕೂಡ ನಮ್ಮ ಗ್ರಾಹಕರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಜೀವನ ನಡೆಸಲಿ ಮತ್ತು ಅವ್ರಿಗೆ ಐಶ್ವರ್ಯ ಕೂಡ ಚೆನ್ನಾಗಿ ಆಗ್ಬರ್ಲಿ ಅಂತೇಳಿ ಒಂದು ವಿಶೇಷ ಪ್ರಾರ್ಥನೆ ಮಾಡಿ ಈಗ ತಾನೇ ಪೂಜೆ ಸಲ್ಲಿಸಿ ಅದನ್ನು ಕೂಡ ಎಲ್ಲ ಗ್ರಾಹಕರಿಗೆ ನಾವು ಕೊಡ್ತಾ ಇದ್ದೀವಿ. ಬಹುಶಃ ಚಿನ್ನದ ಬೆಲೆ ಎಷ್ಟೇ ಜಾಸ್ತಿ ಆದರೂ ಕೂಡ ಬಂಗಾರ ಬಲು ಭಾರ, ಚಿನ್ನ ಬಲು ಚೆನ್ನ ಅಂತ ಹೇಳ್ತೀವಿ. ಅದಕ್ಕೋಸ್ಕರನೇ ಇವತ್ತು 7,190 ರೂಪಾಯಿ 24 ಕ್ಯಾರೆಟ್ 1 ಗ್ರಾಮ್ ಆಗಿದೆ.
22 ಕ್ಯಾರೆಟ್ ಕೂಡ ಆಭರಣ ಚಿನ್ನ 1 ಗ್ರಾಮು 6,629 ರೂಪಾಯಿ ಆಗಿರತಕ್ಕಂಥದ್ದು. ಚಿನ್ನದ ಬೆಲೆಯಲ್ಲಿ ಕೂಡ ಹೋದ ವರ್ಷನ ನಾವು ಹೋಲಿಕೆ ಮಾಡಿದ್ರೆ 20% ಹೆಚ್ಚಾಗಿದೆ. ಆದರೂ ಗ್ರಾಹಕರ ಉತ್ಸಾಹ ಏನು ಕಮ್ಮಿ ಆಗಿಲ್ಲ. ಇವತ್ತು ರಾತ್ರಿ 11 ಗಂಟೆವರೆಗೂ ನಮ್ಮ ವ್ಯಾಪಾರವನ್ನ ಮಾಡ್ತೀವಿ. ಗ್ರಾಹಕರು ಕೂಡ ಖುಷಿ ಖುಷಿಯಿಂದ ಬಂದು ಅಕ್ಷಯ ತೃತೀಯನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಸರ್, ಈಗ ಚಿನ್ನ ಎಷ್ಟು ಸೇಲ್ ಆಗೋ ಸಾಧ್ಯತೆಗಳಿದೆ, ಎಷ್ಟು ಟನ್ ಮತ್ತೆ ಎಷ್ಟು ವಹಿವಾಟು ನಡೆಯುತ್ತೆ ಇವತ್ತಿನ ದಿನ ಓವರ್ ಆಲ್?
ಬಹುಶಃ ಇದು ಒಂಥರ ಚಿನ್ನದ ಹಬ್ಬ ಇವತ್ತಿನ ದಿನ. ನಾವು ಈ ಹಬ್ಬಕ್ಕೋಸ್ಕರ ಒಂದು ತಿಂಗಳಿಂದನೇ ನಾವು ಪ್ರಿಪರೇಷನ್ಗಳನ್ನ, ತಯಾರಿಕೆಗಳನ್ನ ಶೋಕೇಸ್ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡು ಬಂದಿರ್ತೀವಿ. ಈ ಒಂದು ದಿನದಲ್ಲಿ ಬಹುಶಃ ಒಂದು 10-15 ದಿವಸದಲ್ಲಿ ಏನು ವ್ಯಾಪಾರ ಆಗುತ್ತೋ ಅದು ಒಂದು ದಿನದಲ್ಲಿ 10 ಪಟ್ಟು ಜಾಸ್ತಿ ಆಗುತ್ತೆ ಅನ್ನೋದನ್ನ ಪ್ರತಿ ವರ್ಷ ಕೂಡ ನಾವು ನೋಡಿದೀವಿ. ಹಾಗೆ ಈ ಬಾರಿ ಕೂಡ ಜಾಸ್ತಿ ಆಗುತ್ತೆ ಅನ್ನೋದನ್ನ ನಿರೀಕ್ಷೆ ಇಟ್ಕೊಂಡಿದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂಥ ಎಲ್ಲ ಜ್ಯುವೆಲರ್ಸ್ನ ನೋಡಿದ್ರೆ 1 ಲಕ್ಷ ಆಭರಣ ಮಳಿಗೆಗಳು ಇರತಕ್ಕಂಥದ್ದು. ಆ ಒಂದು ಆಭರಣ ಮಳಿಗೆಗಳಲ್ಲಿ ಬಹುಶಃ 50% ಬೆಂಗಳೂರು ನಗರದಲ್ಲೇ ಇರತಕ್ಕಂಥದ್ದು. ಟನ್ ಲೆಕ್ಕದಲ್ಲಿ ಇವತ್ತು ಚಿನ್ನ ವ್ಯಾಪಾರ ವಹಿವಾಟಾಗುತ್ತೆ, ಸಾವಿರಾರು ಕೋಟಿ ವ್ಯಾಪಾರ ವಹಿವಾಟಾಗುತ್ತೆ. ಅದೆಲ್ಲ ಕೂಡ ನಮಗೆ ನಾಳೆ ಹೇಳ್ತೀನಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಅಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಂಬಾಸಿಡರ್ ಆಗಿದ್ದೀನಿ ನಾನು. ಅಂದ್ರೆ ಎಲ್ಲ ಶೋರೂಮ್ಸ್ ಅಲ್ಲೂ you can see our cutouts of pictures. And ಇತ್ತೀಚೆಗೆ ತುಂಬಾ ವೈರಲ್ ಆದಂತ ಪ್ರೋಮೋ ಕೂಡ, I mean advertisement ಕೂಡ ನೋಡಿರ್ತೀರಾ. ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ನಾನು ವಾಪಸ್ ಬಿಗ್ ಬಾಸ್ ನ ಬಂದಿದ ತಕ್ಷಣ ಒಪ್ಕೊಂಡಿದ್ದ ಫಸ್ಟ್ ಬ್ರ್ಯಾಂಡ್ ಅಂಡ್ ಶೂಟ್ ಮಾಡಿದ ಒಂದು ಪ್ರೋಮೋ ಎಲ್ಲಾ ಕಡೆ ವೈರಲ್ ಆಗುತ್ತೆ, ತುಂಬಾ ಸುದ್ದಿ ಆಗುತ್ತೆ. ಅಲ್ಲಿಂದ ಶುರು ಆಗಿದ್ದು ನನ್ನ ಮತ್ತೆ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಒಂದು ಸಂಬಂಧ. ಸೊ ಅಕ್ಷಯ ತೃತೀಯ ಅಂದ್ರೆ ನಮ್ಮೆಲ್ರಿಗೂ ವಾಡಿಕೆ ಇರುತ್ತೆ. ಅಂದ್ರೆ ಈ ದಿನ ನಮ್ಮ ಮನೆಗೆ ಲಕ್ಷ್ಮಿನ ಬರ್ಮಾಡ್ಕೋಬೇಕು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ವಜ್ರ ಆಗಿರ್ಬೋದು. ಸೊ ಇವತ್ತು ನನ್ನ ತಾಯಿಗೋಸ್ಕರ ನಾನಿಲ್ಲೊಂದು ಚಿನ್ನದ ಹಾರ ಪರ್ಚೇಸ್ ಮಾಡ್ಕೊಳಕ್ ಬಂದಿದ್ದೀನಿ. ಸೊ ಹಾಗಾಗಿ ನೀವೇ ನೋಡ್ತಿರ್ಬೋದು ಗ್ರಾಹಕರೆಲ್ಲ ಹೇಗ್ ಬರ್ತಾ ಇದಾರೆ ಅಂದ್ರೆ ತುಂಬಾನೇ ರಶ್ ಇದೆ. ನಾನ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಬೆಳಿಗ್ಗೆನೆ ಜನ ಇರ್ತಾರೆ, ಕಸ್ಟಮರ್ಸ್ ಇರ್ತಾರೆ ಅಂತ. ಸೊ ತುಂಬಾ ರಶ್ ಇದೆ ಅಂಡ್ ನಾನು ಕೂಡ ಪರ್ಚೇಸ್ ಮಾಡಕ್ ಬಂದಿದ್ದೀನಿ. ಅಂಡ್ ಇವ್ರು ಸರ್ ಹೇಳ್ದಾಗೆ ಇವತ್ತು ಅವ್ರ ಕಡೆಯಿಂದ 50,000ಕ್ಕೂ ಮೇಲೆ ಪರ್ಚೇಸ್ ಮಾಡಿದವ್ರಿಗೆ ಫ್ರೀ ಆಗಿ ರಾಮನ ವಿಗ್ರಹನ ಕೊಡ್ತಾ ಇದ್ದಾರೆ.
ಬೆಳ್ಳಿ, ಸಿಲ್ವರ್.
ಸಿಲ್ವರ್ ರಾಮನ ವಿಗ್ರಹನ ಕೊಡ್ತಾ ಇದ್ದಾರೆ. ಅದು ಅಯೋಧ್ಯೆಯಲ್ಲಿ ಪೂಜೆ ಮಾಡಿಸಿ ತಂದಿರುವಂತದ್ದು ಪ್ರಸಾದದ ಜೊತೆಗೆ. ಸೊ ನಾನು ಕೂಡ ಪರ್ಚೇಸ್ ಮಾಡಿ ಆ ವಿಗ್ರಹನ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಒಂದ್ ಒಳ್ಳೆ ಇನಿಷಿಯೇಟಿವ್ ಮಾಡ್ತಾ ಇದ್ದಾರೆ sir, all the very best, ತುಂಬಾ ಒಳ್ಳೇದಾಗ್ಲಿ. ಅಂಡ್ ನಾನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಜೊತೆ ಮುಂದುವರ್ಸ್ತೀನಿ. ಅಂದ್ರೆ ನನ್ನ ಒಂದು ರಾಯಭಾರಿ ಏನಿದೆ ಅದು ಮುಂದುವರ್ಸ್ತಾ ಇದ್ದೀನಿ. ಅಂಡ್ I feel happy ಅಷ್ಟೇ.
ಮೇಡಮ್, ಕಾಸಿನ ಸರ ಇದೆ, ಅದಕ್ಕೆ
ಅದೇ ಮದರ್ಸ್ ಡೇ ಆಗಿರೋದ್ರಿಂದ, ಮದರ್ಸ್ ಡೇ ಕೂಡ ಆಗಿರೋದ್ರಿಂದ ನಮ್ಮಮ್ಮ ಊರಲ್ಲಿಲ್ಲ. ಸೊ ನಾನು ನಮ್ಮಪ್ಪ ಬಂದಿದ್ವಿ. ನಮ್ಮಮ್ಮಗೆ ಏನಾದ್ರು ತಗೊಂಡು ಹೋಗೋಣ ಸ್ಪೆಷಲ್ ಗಿಫ್ಟ್ ಅಂತ. So is the better choice ಅಂತ ಅನಿಸ್ತು ಸಾಯಿ ಗೋಲ್ಡ್ ಪ್ಯಾಲೇಸ್. ಅದಕ್ಕೋಸ್ಕರ.
ನೀವೇನ್ ತಗೊಂಡ್ರಿ ಇವತ್ತಿನ ಡೇ ಅಲ್ಲಿ?
ನಮ್ಮಮ್ಮಗೆ ಒಂದು ಕಾಸಿನ ಸರ ತಗೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಕಲೆಕ್ಷನ್ಸ್ ಹೇಗಿದೆ ಇಲ್ಲಿ ಶಾಪ್ ಅಲ್ಲಿ?
ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಎಲ್ಲೂ ಸಿಗದೆ ಇರುವಂತ ಕಲೆಕ್ಷನ್ಸ್ ಇಲ್ಲಿದೆ. ತುಂಬಾ ಇಷ್ಟ ಆಯ್ತು.